ಇವತ್ತಿನ ಕಂಟೆಂಟ್ Ayyana mane. ಡೈರೆಕ್ಟ್ ಮ್ಯಾಟ್ರಿಗೆ ಬರೋದಾದರೆ ಆಕ್ಸಿಡೆಂಟಲ್ ಆಗಿ ಒಂದು ಎಪಿಸೋಡ್ ಪ್ಲೇ ಆಯಿತು. ಅದನ್ನು ನೋಡಿ ಇಂಟ್ರೆಸ್ಟಿಂಗ್ ಅಂತಲೂ ಅನಿಸ್ತು. ಅದ್ರ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ರಾಘವೇಂದ್ರ ಹುಣಸೂರ್ zee Kannada ಇಂದ ಝೀ ಎಂಟರ್ಟೈನ್ಮೆಂಟ್ಸ್ಗೆ ಶಿಫ್ಟ್ ಆದಮೇಲೆ, ಜೊತೆಗೆ zee ಫೈವ್ಗೂ ಕೂಡ ಹೆಡ್ ಆದಮೇಲೆ ಕನ್ನಡದ ಕಡೆ ಗಮನ ಕೊಡೋಕ್ಕೆ ಝೀ ಅವ್ರಿಗೆ ಒಂದು ಆರ್ಡರ್ ಮಾಡ್ದಂಗೆ ಕಾಣಿಸುತ್ತೆ. ಝೀ ವತಿಯಿಂದ ಒಂದು ಪ್ರಥಮ ವೆಬ್ ಸೀರೀಸ್ ಕನ್ನಡದಲ್ಲಿ Ayyana mane. ಇದು ಶ್ರುತಿನಾಯ್ಡು ಪ್ರೊಡಕ್ಷನಲ್ಲಿ ಬಂದಂಥ ವೆಬ್ ಸೀರೀಸ್. ರಮೇಶ್ ಇಂದಿರಾ ಅವರು ಡೈರೆಕ್ಟ್ ಮಾಡಿರೋದು. ಕಾಂತಾರದ ಎಫೆಕ್ಟ್ ಏನಿದೆ ಅದು ಸುಮಾರು ಕಡೆ ನೋಡ್ಕೊ ಬಂದಿದ್ದೀವಿ. ಅದರಲ್ಲಿ ಇದು ಕೂಡ ಒಂದು ದೈವದ ಸುತ್ತ ನಡೆಯೋ ಕತೆ. ದೈವದ ಮನೆಯಲ್ಲಿ ದೈವದ ಆಧಾರದ ಮೇಲೆ ಕೊಲೆಗಳು ನಡೀತಾ ಇರುತ್ತೆ. ಫಸ್ಟ್ ಎಪಿಸೋಡಲ್ಲೇ ಕೆಲವೊಂದು ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಎರಡು ಕೂಡ ಕಾಣಿಸ್ತು. ಟೆಕ್ನಿಕಲಿ ಸ್ಟ್ರಾಂಗ್ ಇರುವಂಥ web series, camera angle, positioning ಹಾಗೆ ಅದರ ಮೂಮೆಂಟ್ಸ್ಗಳು ಇಷ್ಟ ಆಯಿತು. ಅದನ್ನು ಅಬ್ಸರ್ವ್ ಮಾಡೋ ಥರನೂ ಇತ್ತು. ಮನೆಗೆ ಸೊಸೆ ಎಂಟ್ರಿ ಕೊಡ್ತಾಳೆ, ಎಲ್ಲ ಗೊತ್ತಿದ್ರು ಮದುವೆಗೆ ಒಪ್ಕೊಂತಾರೆ ಹೆಣ್ಣಿನ ಕಡೆಯವರು. ಆದ್ರೆ ಹೆಣ್ಣಿಗೆ ವಿಷಯ ಗೊತ್ತಿರಲ್ಲ. ಗಂಡನ ಮನೆಗೆ ಫಸ್ಟ್ ಕಾಲಿಡ್ತಿದ್ದಂಗೆ ಮಾವ ಸಾಯ್ತಾನೆ. ಇದಕ್ ಮುಂಚೆನೆ ಇನ್ನೂ ಒಂದು ಸಾವಾಗಿರುತ್ತೆ, ಹುಡುಗನ ಅಣ್ಣನ ಹೆಂಡತಿ. ಇದೆಲ್ಲದಕ್ಕೂ ಕನೆಕ್ಷನ್ ದೈವ ಕೋಪ ಮಾಡ್ಕೊಂಡಿದೆ ಅಂತ. ಅದನ್ನ ಕಾಲ್ಗುಣ ಅಂತನೂ ಒಂದು ಕಡೆ ಬರುತ್ತೆ, ಆದ್ರೆ ಅದನ್ನ ಅಷ್ಟು ಸೀರಿಯಸ್ ಆಗಿ ತಗೊಳಲ್ಲ. ಇದು ನಿನ್ನಿಂದ ಅಲ್ಲ ಅಂತ ಖುಷಿಗೆ, ಅಂದ್ರೆ ಮುಖ್ಯ ಪಾತ್ರಕ್ಕೆ ಹೇಳ್ತಾರೆ. ಆ ಸೆಟ್ಟಿಂಗ್ ಆಗಿರ್ಬೋದು, ಆ ಕ್ರಿಯೇಟ್ ಮಾಡೋ ಮೂಡ್ ಆಗಿರ್ಬೋದು, ಎಲ್ಲ ಚೆನ್ನಾಗಿತ್ತು. ಆ ಲೈಟಿಂಗ್ಸ್ ಇಂದ ಹಿಡಿದು ಪ್ರಾಪರ್ಟೀಸ್ ತನಕ ಅವೆಲ್ಲ ಇನ್ಸ್ಟೆಂಟ್ ಆಗಿ ನಾವು ಕನೆಕ್ಟ್ ಆಗೋ ಥರ ಮಾಡುತ್ತೆ. ಆದ್ರೆ ಇಷ್ಟ ಆಗದಿರೋ ಒಂದು ಮ್ಯಾಟರ್ ಇಲ್ಲಿದೆ, ತುಂಬ ಮುಖ್ಯವಾಗಿಯೇ ಇದೆ, ಎಮೋಷನ್ಸ್. ಈ ಎಮೋಷನ್ಸ್ನ ಗಟ್ಟಿಯಾಗಿ ಹಿಡಿದಿಟ್ಕೊಳ್ಳೋದ್ರಲ್ಲಿ, ಅದನ್ನು ಪೋರ್ಟ್ರೇ ಮಾಡೋದ್ರಲ್ಲಿ ಎಲ್ಲೋ ಎಡವಿದ್ದಾರೆ ಅಂತ ಫಸ್ಟ್ ಎಪಿಸೋಡ್ ನೋಡಿದ್ರೇ ಅನ್ನಿಸ್ತು. ಮುಂದೆ ಹೇಗಿದೆ ಗೊತ್ತಿಲ್ಲ, ಇದರ ಫಾಲೋ ಅಪ್ ವಿಡಿಯೋ ಕೂಡ ಬರುತ್ತೆ. ಮಾವ ಸಾಯ್ತಾನೆ ಅಂದರೆ ಹುಡುಗನಪ್ಪ, ಆದರೆ ಹುಡುಗನ ಮನೆಯಲ್ಲಿ ಅದನ್ನೆಲ್ಲ ಗೋಪ್ಯವಾಗಿ ಇಟ್ಟಿರ್ತಾರೆ. ಚೆನ್ನಾಗೇ ಇದ್ರು ಹೋಗ್ಬಿಟ್ರು ಅಂತಾರೆ. ಆದರೆ ಸೊಸೆ ಕಾಲಿಡೋಕ್ ಮುಂಚೆ ಇಲ್ಲಿ ಅತ್ತೆ ಕೇಳಿರ್ತಾಳೆ, ಏನಾಯ್ತು ಸಪ್ಪಗಿದ್ದೀರಾ ಅಂತ. ಆಗ ಮಾವ ಹೇಳಿರ್ತಾನೆ, ಅಂದ್ರೆ ಹುಡುಗನಪ್ಪ ಹೇಳಿರ್ತಾನೆ, ಯಾಕೋ ಸುಸ್ತು ಅಂತ. ಸುಸ್ತು ಅಂತ ಹೇಳಿ ಆಮೇಲೆ ಸತ್ತಿರೋದು. ಅದನ್ನ ಎಲ್ಲೋ ಮೆನ್ಷನ್ನೇ ಮಾಡಕ್ ಹೋಗಲ್ಲ. ನೆಕ್ಸ್ಟ್ ಬರುವಂಥ ಡೈಲಾಗ್ಸ್ಗಳಲ್ಲಿ, ಸನ್ನಿವೇಶಗಳಲ್ಲಿ ಎಲ್ಲೊಂದ್ ಕಡೆ ಡಿಸಪಾಯಿಂಟ್ ಆಯ್ತು. ಅದೊಂದು ಮ್ಯಾಟರ್ ನಡೆದಿದೆ, ಅದೊಂದು ವಿಷಯನ ಹೆಂಡತಿ ಹತ್ರ ಹೇಳಿದ್ದಾರೆ, ಆದರೂ ಕೂಡ ಆ ಮ್ಯಾಟರ್ ಆ ಹೆಂಡತಿ ಹೇಳೋದೇ ಇಲ್ಲ. ಮತ್ತೆ ಸಾವನ್ನ ಕೂಡ ಅಷ್ಟೇ ತುಂಬ ಕ್ಯಾಶುಯಲ್ ಆಗಿ ತೊಗೊಂಡ್ಬಿಟ್ಟಿದ್ದಾರೆ. ಅಲ್ಲೊಂದು ಎಮೋಷನ್ ಬಿಲ್ಡ್ ಮಾಡ್ಬೋದಿತ್ತು, ಅದನ್ನು ಯಾಕೋ ಮಾಡಿಲ್ಲ.
ಓಕೆ, ನೀವೇ ಇನ್ನೊಂದು ಕಡೆಯಿಂದ ಇನ್ನೊಂದು ಪರ್ಸ್ಪೆಕ್ಟಿವಿಂದ ನೋಡಿದ್ರೆ ಸೀರಿಯಲ್ ಥರ ಎಳಿತಾ ಇಲ್ಲ, ಅದನ್ನು ಹಾಗೆ ಮುಗಿಸಿದ್ದಾರೆ ಅಂತ ಅನ್ಕೊಬೋದು. ಮುಂದೆ ಸ್ಟೋರಿ ಚೆನ್ನಾಗಿದೆ ಅನ್ಸುತ್ತೆ, ಇನ್ನೂ ತುಂಬ ಇದೆ ಅನ್ಸುತ್ತೆ ಹೇಳೋಕ್ಕೆ ಅಂತನೂ ಒಂದು ಪ್ರಿಸಂಪ್ಷನ್ ಬರುತ್ತೆ. ಬಟ್ ನೋಡೋಣ, ಇದು ಹೀಗೆ ಇದೆಯಾ ಅಥವಾ ಇನ್ನೇನಾದರೂ ಚೇಂಜಸ್ ಆಗುತ್ತಾ ಅಂತ. ಇದು ಜಸ್ಟ್ ಫಸ್ಟ್ ಎಪಿಸೋಡ್ ನೋಡಿ ಬಂದಂಥ initial impression. ಇದನ್ನು ನೋಡಿದರೆ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನೋಡಿಲ್ಲ ಅಂತಂದರೆ ನೀವು ಕೂಡ ನೋಡ್ಬೋದು. ಫಸ್ಟ್ ಎಪಿಸೋಡ್ ಫ್ರೀಯಾಗಿ ಯೂಟ್ಯೂಬ್ನಲ್ಲಿ ಅವೈಲಬಲ್ ಇದೆ. ಹಾಗಾದರೆ ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ SUBSCRIBE ಮಾಡಿಕೊಂಡು ನೋಟಿಫಿಕೇಷನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.